ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಮೊಬೈಲನ್ನು ಯೂಸ್ ಮಾಡ್ತಿದ್ದೀರೋ ಅವರಿಗೆಲ್ಲ, ಇಡೀ ದೇಶದ ಜನಕ್ಕೆ ಒಂದು ಸಂತಸದ ಸುದ್ದಿ ಬಂದಿದೆ. ಏನಪ್ಪ ಅದು ಖುಷಿ ವಿಚಾರ ಅಂದರೆ, ಈ ಒಂದು ರೀಚಾರ್ಜ್ ಪ್ಲಾನ್ಗಳಲ್ಲಿ ಬದಲಾವಣೆಯನ್ನು ತರಬೇಕು ಅಂತ Telephone Regulatory Authority of India ಇವಾಗ ಒಂದಷ್ಟು ಬದಲಾವಣೆನ ಸ ಈ ಟೆಲಿಕಾಮ್ ಕಂಪನಿಗಳಿಗೆ ವಿಧಿಸಿದೆ. ಸೊ ಹಾಗಾಗಿ ಟೆಲಿಕಾಮ್ ಕಂಪನಿಗಳು ಸಹ ಇವಾಗ ಒಂದಷ್ಟು ಪ್ಲ್ಯಾನ್ಗಳನ್ನು ಬದಲಾವಣೆ ಮಾಡಿ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಇವಾಗ ರೀಚಾರ್ಜ್ ಪ್ಲ್ಯಾನ್ಗಳನ್ನು ತಂದಿದೆ. ಸೊ ಹೇಗೆ ಅನುಕೂಲ ಆಗುತ್ತೆ, ಯಾವ ರೀಚಾರ್ಜ್ ಪ್ಲ್ಯಾನು, ಎಲ್ಲ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡೋದ್ರಿಂದ ಮಾಹಿತಿ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಇವಾಗ ದೇಶಾದ್ಯಂತ ಮೊಬೈಲ್ ಇಲ್ದಿರ ಯಾರೂ ಕೂಡ ಇರೋದಿಲ್ಲ. ಮೊಬೈಲ್ ಯೂಸ್ ಮಾಡದೇ ಇರೋರೇ ಇವಾಗ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಕೈಯಲ್ಲೂ ಇವಾಗ ಮೊಬೈಲ್ ಫೋನ್ಗಳಿದೆ. ಹಾಗಾಗಿ ರೀಚಾರ್ಜ್ ಪ್ಲ್ಯಾನ್ಗಳಂತೂ ಇವಾಗ ಗಗನಕ್ಕೆ ಏರಿತ್ತು ಅಂತಲೇ ಹೇಳ್ಬೋದು. jio ಆಗಿರ್ಬೋದು, airtel ಆಗಿರ್ಬೋದು, ವೊಡಾಫೋನ್ ಆಗಿರ್ಬೋದು, ಇವೆಲ್ಲ ಹೇಗೆ ಅಂದರೆ ಒಂದಷ್ಟು ಫಿಕ್ಸ್ಡ್ ರೀತಿಯಲ್ಲಿ ರೀಚಾರ್ಜ್ ಪ್ಲ್ಯಾನ್ಗಳನ್ನು ಇಟ್ಬಿಟ್ಟಿದ್ರು. ತಿಂಗಳಿಗಿಷ್ಟು ಕೊಟ್ಟು ನಾವು ರೀಚಾರ್ಜ್ ಪ್ಲ್ಯಾನ್ನ ಮಾಡಿಸ್ಲೇಬೇಕಾಗಿತ್ತು. ಕೆಲವ್ರಿಗೆ, ಹಳ್ಳಿಲಿರುವಂತಹ ಜನಗಳಿಗೆ, ವಯಸ್ಸಾಗಿರೋರಿಗೆ ಈ ಡೇಟಾ ಪ್ಯಾಕ್ಗಳು ಅವಶ್ಯಕತೆಯೇ ಇರಲಿಲ್ಲ. ಅಂಥವ್ರಿಗೂ ಕೂಡ ಕಂಪಲ್ಸರಿಯಾಗಿ ಡೇಟಾ ಪ್ಯಾಕು ಜೊತೆಗೆ ಇನ್ಕಮಿಂಗ್ ಕಾಲ್ಸು, ಔಟ್ ಗೋಯಿಂಗ್ calls ಎಲ್ಲ ಸೇರಿಸಿ ಈ ಒಂದು ರೀಚಾರ್ಜ್ ಪ್ಲ್ಯಾನ್ಗಳನ್ನು ಮಾಡಿದ್ರಲ್ವ. ಇದನ್ನೆಲ್ಲ ಗಮನಿಸಿದಂಥ ಸರ್ಕಾರ, ಅಂದರೆ Telecom Regulatory Authority of India ಅವ್ರು ಏನು ಮಾಡಿದ್ರು ಅಂದರೆ, ಇದರಲ್ಲಿ ಖಂಡಿತವಾಗೂ ಬದಲಾವಣೆ ತರಬೇಕು, ಜನಗಳಿಗೆ ಹೊರೆ ಆಗ್ತದೆ ಸಾಮಾನ್ಯ ಜನರಿಗೆ. ಅಂದರೆ ಎಷ್ಟೋ ಜನಕ್ಕೆ ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡಿಸ್ಕೊಂಡ್ಲೇಬೇಕಾಗಿತ್ತು. ಒಂದು ಇನ್ಕಮಿಂಗ್ ಕಾಲ್ ಬರಬೇಕು, ಔಟ್ ಗೋಯಿಂಗ್ ಕಾಲ್ ಹೋಗಬೇಕು ಅಂದ್ರೂ ಈ ರೀತಿ ಮಾಡಿಸ್ಕೊಂಡ್ಲೇಬೇಕಾಗಿತ್ತು. ಸೊ ಹಾಗಾಗಿ ಬದಲಾವಣೆ ತರಲೇಬೇಕು, ಜನಗಳಿಗೆ ಅನುಕೂಲ ಮಾಡಬೇಕು ಅಂತ ಕೆಲವೊಂದು ರೂಲ್ಸ್ಗಳನ್ನು ಟೆಲಿಕಾಮ್ ಕಂಪನಿಗಳಿಗೆ ವಿಧಿಸಿದ್ರು. ಟೆಲಿಕಾಮ್ ಕಂಪನಿಗಳು ಅಂದರೆ ಗೊತ್ತಲ್ವಾ, jio ಆಗಿರ್ಬೋದು, airtel ಆಗಿರ್ಬೋದು, ವೊಡಾಫೋನು, ಬಿ ಎಸ್ ಎಲ್, ಈ ರೀತಿಯ ಎಲ್ಲನೂ ಸಹ ಟೆಲಿಕಾಮ್ ಕಂಪನಿಗಳಿಗೆ ಸೇರಿರುತ್ತೆ. ಹಾಗಾಗಿ ಸರ್ಕಾರ ಕೆಲವೊಂದು ರೂಲ್ಸ್ಗಳನ್ನು ಹೇಳಿದ್ರು. ನೀವು ಈ ರೀತಿಯಾಗಿ ಟೂ ಜಿ ಆಗಿರ್ಬೋದು, ತ್ರೀ ಜಿ ಅವರಿಗೆಲ್ಲ ಡೇಟಾ ಪ್ಯಾಕ್ಗಳ ಅವಶ್ಯಕತೆ ಇರೋದಿಲ್ಲ. ವಯಸ್ಸಾಗಿರೋರಿಗೆ, ಗ್ರಾಮೀಣ ಪ್ರದೇಶದಲ್ಲಿ ಇರೋರಿಗೆ ಹಾಗೂ ಎರಡೆರಡು ಫೋನ್ಗಳನ್ನು ಯೂಸ್ ಮಾಡ್ತಾ ಇರ್ತಾರೆ. ಕೆಲವರು ಕೀಪ್ಯಾಡ್ ಯೂಸ್ ಮಾಡ್ತಾ ಇರ್ತಾರೆ, ಕೆಲವರು ಆ್ಯಂಡ್ರಾಯ್ಡ್ ಫೋನನ್ನು ಸಹ ಯೂಸ್ ಮಾಡ್ತಾ ಇರ್ತಾರೆ. ಕೀಪ್ಯಾಡ್ ಅವ್ರಿಗೆ ಅವಶ್ಯಕತೆಯೇ ಇರೋದಿಲ್ಲ ಡೇಟಾ ಪ್ಯಾಕ್ಗಳು. ಸೊ ಹಾಗಾಗಿ ಇದರಲ್ಲಿ ನೀವು ರೀಚಾರ್ಜ್ ಪ್ಲಾನ್ಗಳಲ್ಲಿ ಬದಲಾವಣೆನ ತರಲೇಬೇಕು. ಎಲ್ಲರಿಗೂ ಒಂದೇ ರೀತಿಯಲ್ಲಿ ನೀವು ರೀಚಾರ್ಜ್ ಪ್ಲಾನ್ಗಳನ್ನು ಮಾಡಿದ್ದೀರಾ. ಡೇಟಾ ಬೇಕು ಅನ್ನೋರಿಗೂ ಅದೇ ರೀತಿ ಪ್ಲ್ಯಾನ್ ಇದೆ, ಡೇಟಾ ಬೇಡ ಅನ್ನೋರಿಗೂ ಅದೇ ರೀತಿ ಪ್ಲ್ಯಾನ್ ಇದೆ, ಚೇಂಜ್ ಮಾಡಲೇಬೇಕು ಅನ್ನೋ ಒಂದು ರೂಲ್ಸ್ಗಳನ್ನು ತಂದಿದ್ದರು. ಅದಾದ ಮೇಲೆ ಕೆಲವು ದಿನಗಳಾದಮೇಲೆ ಇವಾಗ ಮತ್ತೆ ಇವಾಗ ಒಂದಷ್ಟು ರೀಚಾರ್ಜ್ ಪ್ಲಾನ್ಗಳಲ್ಲಿ ಬದಲಾವಣೆನ ಮಾಡಿದ್ದಾರೆ. ಏನಪ್ಪ ಅದು ಅಂದರೆ, ಇವಾಗ ನೀವು ಒಂದು ಸಿಮ್ಮನ್ನು ಆ್ಯಕ್ಟಿವೇಟ್ ಮಾಡಿಟ್ಕೊಳ್ಬೇಕು ಅಂದರೆ ಮೂರು ತಿಂಗಳಿಗೊಮ್ಮೆ ನೀವು ರೀಚಾರ್ಜ್ ಮಾಡಲೇಬೇಕಾಗಿತ್ತು. ನೀವು ರೀಚಾರ್ಜ್ ಮೂರು ತಿಂಗಳವರೆಗೂ ನೀವು ರೀಚಾರ್ಜ್ ಮಾಡಿಲ್ಲ ಅಂದರೆ ಆ ಸಿಮ್ಮೇ ಡಿಆಕ್ಟಿವೇಟ್ ಆಗಿಬಿಡ್ತಾಯಿತ್ತು. ಸೊ ಹಾಗಾಗಿ ಮೂರು ತಿಂಗಳ ಪ್ಲ್ಯಾನು ನೀವು ರೀ ಒಂದೇ ಸಲ ರೀಚಾರ್ಜ್ ಮಾಡಿ ಇಟ್ಕೊಳ್ತಾಯಿದ್ರಿ. ಇಲ್ಲ ಕೆಲವರು ತಿಂಗಳು ತಿಂಗಳು ಸಹ ಮಾಡಿಸ್ಕೊತಾಯಿದ್ರು. ಕೆಲವ್ರಿಗೆಲ್ಲ ಈ ವರ್ಷಾನುಗಟ್ಟಲೆ recharge plan ಮಾಡಿಸ್ಕೋಬೇಕು ಅಂದರೆ ಸಾವಿರಾನುಗಟ್ಟಲೆ ದುಡ್ಡೇ ಆಗ್ತಾಯಿತ್ತು. ಯಾಕಂದರೆ ಎರಡು ಸಾವಿರ, ಒಂದೂವರೆ ಸಾವಿರ ಈ ರೀತಿಯ ಪ್ಲ್ಯಾನ್ಸ್ಗಳೆಲ್ಲ ಇದೆ. ಒಂದು ವರ್ಷಕ್ಕೆ ನೀವು ರೀಚಾರ್ಜ್ ಮಾಡ್ಕೊಳ್ತೀರ ಅಂದರೆ. ಸೊ ಹಾಗಾಗಿ ಇದನ್ನೆಲ್ಲ ಗಮನಿಸಿದ ಸರ್ಕಾರ ಬದಲಾವಣೆಯನ್ನು ತರಬೇಕು ಅಂತ ಹೇಳಿದಾಗ ಇವಾಗ ಬದಲಾವಣೆ ಆಗಿದೆ. ಕೇವಲ ನೀವು ಹತ್ತು ರೂಪಾಯಿನಲ್ಲೇ ಒಂದು ವರ್ಷದವರೆಗೂ ನೀವು ಸಿಮ್ ಆ್ಯಕ್ಟಿವೇಟ್ನ ಮಾಡ್ಕೋಬೋದಾಗಿದೆ. ಹತ್ತು ರೂಪಾಯಿ ನೀವು ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಒಂದು ವರ್ಷಗಳ ಕಾಲ ನಿಮ್ಮ ಸಿಮ್ಮು ಆ್ಯಕ್ಟಿವೇಟ್ ಆಗಿರುತ್ತೆ. ಅದಾದ ಮೇಲೆ ನೀವು ಈ ರೀತಿಯ ಡೇಟಾ ಪ್ಲ್ಯಾನ್ ಬೇಕಾದರೆ ಹಾಕ್ಸ್ಕೋಬೋದು, ಇಲ್ಲಾಂದರೆ ಹಾಕ್ಸ್ಕೊಳ್ದೇನೂ ಇರ್ಬೋದು. ಯಾಕಂದರೆ ಇನ್ಕಮಿಂಗ್ ಕಾಲ್ಸು ನಿಮಗೆ ಬರ್ತಾ ಇರುತ್ತೆ ಸಿಮ್ ಆ್ಯಕ್ಟಿವ್ ಆಗಿರೋದ್ರಿಂದ. ಇದೊಂದು ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು. ಇದು ಎಲ್ಲರಿಗೂ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಗ್ರಾಮೀಣ ಪ್ರದೇಶವ್ರಿಗಾಗಿರ್ಬೋದು, ಕೀಪ್ಯಾಡ್ ಯೂಸ್ ಮಾಡೋರ್ಗಾಗಿರ್ಬೋದು, ಹಾಗೂ ಎರಡೆರಡು ಫೋನ್ಗಳನ್ನು ಯೂಸ್ ಮಾಡುವಂಥ ಜನಗಳಿಗೆ ಖಂಡಿತವಾಗ್ಲೂ ಇದು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ರೀಚಾರ್ಜ್ ಪ್ಲ್ಯಾನ್ಗಳಲ್ಲಿ ಬದಲಾವಣೆನ ಮಾಡಬೇಕು ಅಂತ ಇದ್ದಾರೆ. ಅಂದರೆ data package separate, incoming outgoing ಕಾಲ್ಸೇ separate, ಈ ರೀತಿಯಾಗಿ ಒಂದಷ್ಟು ರೀಚಾರ್ಜ್ ಪ್ಲ್ಯಾನ್ಗಳಲ್ಲಿ ಬದಲಾವಣೆ ತರಬೇಕು ಅಂತ ಅನ್ ಹೇಳಿದ್ದಾರೆ. ಸೊ ಅದಿನ್ನೂ ಅಪ್ಡೇಟ್ ಬಂದಿಲ್ಲ. ಆ ರೀತಿಯ ಒಂದು ರೀಚಾರ್ಜ್ ಪ್ಲ್ಯಾನ್ಗಳು ಮತ್ತೆ ಬಂದಾಗ ನಾನು ಮತ್ತೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇವಾಗ ಬಂದಿರುವಂಥ ಒಂದು recharge plan ಅಂದರೆ ಇಷ್ಟೇ. ನೀವು ಯಾವುದೇ ಒಂದು ಸಿಮ್ ಕಾರ್ಡ್ ನೀವು ಯೂಸ್ ಮಾಡ್ತಾಯಿದ್ರೆ ಹತ್ತು ರೂಪಾಯಿಗೆ ನೀವು ರೀಚಾರ್ಜ್ ಮಾಡಿಸ್ಕೊಳ್ತೀರ ಅಂದರೆ ಒಂದು ವರ್ಷದವರೆಗೂ ನಿಮ್ಮ ಸಿಮ್ ಕಾರ್ಡು ಆ್ಯಕ್ಟಿವ್ ಆಗೇ ಇರುತ್ತೆ. ಇದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಹಾಗೆ ಯಾವ ರೀತಿಯ ಒಂದು ರೀಚಾರ್ಜ್ ಪ್ಲ್ಯಾನ್ಗಳು ಬಂದರೆ ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಅದು ಅದರಿಂದ ಒಂದಷ್ಟು ಕಮೆಂಟ್ಸ್ಗಳನ್ನ ತಿಳಿಸೋದ್ರಿಂದನೂ ಸರ್ಕಾರಕ್ಕೆ ಅದು ಮುಟ್ಟುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ತಿಳಿಸೋದನ್ನ ಮರಿಬೇಡಿ. ಮತ್ತು ರೀಚಾರ್ಜ್ ಪ್ಲ್ಯಾನ್ಗಳು ಬದಲಾದಾಗ ನಾನು ಮತ್ತೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆಗ ಯಾವುದೇ ನಾನು ಹೊಸ ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ಎಲ್ಲ ಮಾಹಿತಿಗಳನ್ನು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.